ಗೋಕಾಕ ಪಟ್ಟಣದಲ್ಲಿ ಡಾಕ್ಟರ್ ಮಾಂತೇಶ್ ಕಡಾಡಿ ಧರಣಿ ಪಟ್ಟಣದಲ್ಲಿ ಬ್ಯಾನರ್ ವಿಷಯವಾಗಿ ಅಧಿಕಾರಿಗಳ ವಿರುದ್ಧ ಧರಣಿ ಕುಳಿತ ಮಾಂತೇಶ್ ಕಡಾಡಿ ನಗರ ಆಯುಕ್ತರ ಧೋರಣೆ ಖಂಡಿಸಿ ಗೋಕಾಕ ನಗರ ಭಾಗದಲ್ಲಿ ಕುಳಿತು ಧರಣಿ ಮಾಡುತ್ತಿದ್ದಾರೆ ಮಾಂತೇಶ್ ಕಡಾಡಿ ಹಾಗೂ ಅಭಿಮಾನಿಗಳು ನಮಸ್ಕರಿಸುತ್ತಾ ಇವತ್ತು ನಾವು ಗೋಕಾಕ ನಗರದಲ್ಲಿ ಏನು ನಡೆಯುವಂತ ನಡ ಸರ್ವಾಧಿಕಾರಿ ಧೋರಣಿ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ ಮೂವತ್ತನೇ ತಾರೀಕಿನಿಂದ ನಮ್ಮ ಗೋಕಾಕನಲ್ಲಿ ಗ್ರಾಮ ದೇವಸ್ಥೆಯ ಜಾತ್ರೆ ಪ್ರಾರಂಭವಾಗ್ತಾ ಇದೆ ಈ ಜಾತ್ರಾ ನಿಮಿತ್ತವಾಗಿ ಏನು ಊರಿನಲ್ಲಿ ಬ್ಯಾನರ್ಗಳನ್ನ ಕೊಡಿಸಿದ್ದಾರೆ ಇದಕ್ಕೆ ಯಾವುದೇ ಅನ್ಯ ವ್ಯಕ್ತಿಗಳಿಗೆ ತಮ್ಮ ಬ್ಯಾನರ್ಗಳನ್ನ ಹಾಕುವಂಥ ಒಂದು ಪರ್ಮಿಷನ್ ಕೊಡ್ತಾ ಇಲ್ಲ ಬರೀ ಒಂದು ಕುಟುಂಬದ ತಮ್ಮ ಮಕ್ಕಳು ಮೊಮ್ಮಕ್ಕಳ ಒಂದು ಫೋಟೋಗಳನ್ನು ಇವತ್ತು ನೋಡ್ಬೋದು ಇಡೀ ಗೋಕಾಗನ ಆದ್ಯಂತ ಆ ಒಂದೇ ಕುಟುಂಬದ ಬ್ಯಾನರ್ಗಳವ್ರು ಆರಾಧಿಸ್ತಪ್ಪ ನಾವು ಹಲವಾರು ಎರಡು ತಿಂಗಳಿಂದ ಮುನ್ಸಿಪಾಲ್ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ ಏನು ಬ್ಯಾನರ್ ಹಾಕ್ಬೇಕಂತ ಹೇಳಿ ಅವರು ಜಾತ್ರಾ ಕೊಟ್ಟಿದೆ ಅಂತ ಹೇಳಿ ಜಾತ್ರಾ ಕಮಿಟಿ ಹೇಳಿದ್ರು ಜಾತ್ರಾ ಕಮಿಟಿ ಅವ್ರನ್ನ ಕೇಳಿದ್ರೆ ಇಲ್ಲ ನಮ್ದು ಜಾತ್ರೆ ಅಷ್ಟೇ ಕೆಲಸ ಬ್ಯಾನರ್ ಎಲ್ಲ ಮುನ್ಸಿಪಾಲ್ ಮುನ್ಸಿಪಲ್ ಕೆಲಸ ಇತ್ತು ಅಂತ ಕೇಳಿದಾಗ ಮತ್ತೆ ನಾವು ಮುನ್ಸಿಪಲ್ ಕೇಳಿದ್ರೆ ಇಲ್ಲ ನಾವು ಅವ್ರಿಗೆ ಅಂತ ಹೇಳಿದ್ರು ಆಮೇಲೆ ಒಬ್ಬ ವ್ಯಕ್ತಿ ಹೆಸರು ಹೇಳಿದ್ರು ಇಲ್ಲ ನಾವೆಲ್ಲ ಬ್ಯಾನರ್ ಹಾಕೋ ಮುಂದೆ ನೀವೆಲ್ಲರೂ ಕನ್ಸಿಡರ್ ಮಾಡಿಕೊಂಡು ನಾವು ಬ್ಯಾನರ್ ಹಾಕ್ತೀವಿ ಅಂತ ಹೇಳಿ ಒಬ್ಬರು ವ್ಯಕ್ತಿ ನಡಕು ಮಾಡಿದಾಗ ನಾವು ಸುಮ್ಮನಾಗಿದ್ವಿ ಆದ್ರ ಈಗ ಏಕಾಏಕಿ ಊರ್ ತುಂಬೆಲ್ಲ ತಮ್ಮ ಒಂದೇ ಕುಟುಂಬದ ಬ್ಯಾನರ್ ಹಾಕೊಂಡಾರ ಈ ಕೇಳಕ್ ಹೋದಾಗ ಇಲ್ಲ ನಾವೆಲ್ಲ ಜಾತ್ರಾ ಕಮಿಟಿ ಕೊಟ್ಟಿವಿ ಅಂತ ಹೇಳದಾರ ಆದ್ರ ಜಾತ್ರಾ ಕಮಿಟಿ ಅವ್ರು ತಗೊಂಡೇ ಇಲ್ಲ ಮತ್ತೆ ಇವತ್ತು ಒಂದ ಖೇದಕರ ವಿಷಯ ಏನಂದ್ರ ಜಾತ್ರಾ ಕಮಿಟಿ ಅಧ್ಯಕ್ಷ ಇದಾರಲ್ಲ ಅವ್ರೊಬ್ಬರು ಫೋಟೋ ಒಂದು ಬಿಟ್ಟು ಉಳಿಕಿದ್ದ ಯಾವುದೇ ಜಾತ್ರಾ ಕಮಿಟಿಯ ಸದಸ್ಯರ ಫೋಟೋ ಹಾಕಿಲ್ಲ ಇದೊಂದು ಜಾತ್ರಾ ಕಮಿಟಿ ಅವರಿಗೆ ಒಂದು ಮಾಡಿದ ಅವಮಾನ ಅಂತ ಹೇಳಿ ಬಯಸ್ತೀನಿ ಅಷ್ಟೇ ಅಲ್ಲ ಮತ್ತೆ ಸಣ್ಣ ಸಣ್ಣ ಪೂಲಿಗೆ ಬ್ಯಾನರ್ ಮಾಡಿದಾಗ ಅಲ್ಲಿ ಜಾತ್ರಾ ಕಮಿಟಿ ಹೆಸರೇ ಇಲ್ಲ ಒಂದು ಕುಟುಂಬದವರ ಹೆಸರು ಅದ ಸುಭಾಷಿ ಪೂರ್ವ ಅಂತದ್ದು ಆದ್ರೆ ಇವರ ಜಾತ್ರಾ ಕಮಿಟಿ ಕೊಡೋದು ಅಂತ ಹೇಳ್ತಾರೆ ಆ ಜಾತ್ರಾ ಕಮಿಟಿ ಅಂತ ಮೆನ್ಷನ್ ಇಲ್ಲ ಮತ್ತೆ ಜಾತ್ರಾ ಕಮಿಟಿ ಇಡೀ ಬ್ಯಾನರ್ ಹಾಕುವಂತದ್ ಏನದ ಅವರ ಜಾತ್ರೆ ಮಾಡಿದಾಗ ಅವರೇ ಬ್ಯಾನರ್ ಹಾಕೊಂಡು ಶುಭಾಷೆ ಕೊಡುವಂತದ್ ಏನದ ಮತ್ತ ಜಾತ್ರಾ ಕಮಿಟಿ ಒಂದು ಕುಟುಂಬಕ್ಕೆ ಸಂಬಂಧ ಪಟ್ಟದ ಇವತ್ತು ಊರಂದ್ರ ಏನಪ್ಪಾ ಊರ್ ಇವರೇ ತಮ್ಮದೇ ಒಂದು ಕುಟುಂಬದ ಬ್ಯಾನರ್ ಹಾಕಿದಾರ ಇವತ್ತ ಗೋಕಾಕದ ಜನರ ತಮ್ಮನ್ನ ಬೀಗರ ಯಾರು ಕರ್ಕೊಂಡ್ ಬಂದ್ರ ಏನಿದು ಈ ಕುಟುಂಬದ ಬಟ್ಟ ಯಾರೋ ಬ್ಯಾನರ್ ಇಲ್ಲ ಅನ್ನುವಂತದ ಹೌದು ನಾವೆಲ್ಲರೂ ಒಂದ ಇಡೀ ನಮ್ಮ ಗೋಕಾಕ ಜನತೆಗೆನ ಒಂದು ಅವಮಾನ ಮಾಡಿದಂತ ಒಂದು ಪರಿಸ್ಥಿತಿ ಇದೆ ಇದಷ್ಟೇ ಅಲ್ಲ ಇವತ್ತ ಅಮ್ಯೂಸ್ಮೆಂಟ್ ಪಾರ್ಕ್ ಪ್ರತಿ ವರ್ಷ ಊರ್ ಹೊರಗೆ ಅಮ್ಯೂಸ್ಮೆಂಟ್ ಪಾರ್ಕ್ ಆಗ್ತಿತ್ತು ಈ ವರ್ಷ ಏನ್ ಅಂದ್ರ ಒಂದ್ ಯಾರ್ದೋ ಒಬ್ಬರ ದುಡ್ಡು ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅವ್ರ ಜಾಗದಾಗ ಅಷ್ಟ ಅಮ್ಯೂಸ್ಮೆಂಟ್ ಪಾರ್ಕ್ ಅದು ಊರ್ ನಡಕದ ಅದ ಮತ್ತ ಇದು ಇಲ್ಲಿ ನಾಗರಿಕರಿಗೆ ಮನೆ ಇದೆ ಸುತ್ತಮುತ್ತ ಅವ್ರಿಗೆ ಇಡೀ ಇಪ್ಪತ್ತು ದಿನ ಒಂದ್ ಹದಿನೈದು ದಿನ ಆದ್ರೂ ಅಮ್ಯೂಸ್ಮೆಂಟ್ ಪಾರ್ಕ್ ನಡೀತಂದ್ರ ಅವರೆಲ್ಲರಿಗೂ ತೊಂದರೆ ಆಗುವಂಥ ಪರಿಸ್ಥಿತಿ ಅದ ಮತ್ತೆ ಜಾತ್ರೆ ಏನು ರಥಯಾತ್ರೆ ಅದಲ್ಲ ರಥ ಅವತ್ತು ಅದೇ ಜಾಗದಾಗ ಆದುಕೊಂಡು ಹೋಗೋದ್ರಿಂದ ಹಲವಾರು ಅನಾಹುತಗಳಾಗುತ್ತೆ ಆಗುವ ಪರಿಸ್ಥಿತಿ ಅದ ಇದನ್ನು ನಾವು ಈಗಾಗಲೇ ಡಿ ಸಿ ಅವರಿಗೆ ಎಸ್ ಪಿ ಅವರಿಗೆ ಮನವಿ ಮಾಡಿಕೊಂಡ್ರು ಮತ್ತೆ ಅವ್ರಿಗೆ ಎಷ್ಟ ಪರ್ಮಿಷನ್ ಕೊಡ್ತಾರೆ ಮತ್ತೆ ಬೇರೆಯವರಿಗೆ ಪರ್ಮಿಷನ್ ಕೊಡೋದಿಲ್ಲ ಅನ್ನುವಂಥದ್ದು ಮಾತು ಹೇಳ್ತಾರೆ ಯಾಕಂದ್ರೆ ಯಾರೇ ಗೋಕಾಕ ಬಂದ್ರು ಎಲ್ಲ ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲಿ ಎಷ್ಟು ಹೋಗ್ಬೇಕು ಬೇರೆ ಕಡೆ ಹೋಗಬಾರದು ಅನ್ನೋ ಒಂದು ವ್ಯವಸ್ಥೆಯನ್ನ ಇವತ್ತು ಗೋಕಾಕ್ ಮಾಡಿಕೊಂಡಿದ್ದಾರೆ ಈ ರೀತಿಯಾಗಿ ಮೊದಲು ಏನು ಪ್ರತಿ ವರ್ಷ ನಡೀತಿದಿಲ್ಲ ಆ ಜಾಗದಾಗ ಇವತ್ತು ಖಾಲಿ ಬಿದ್ದವ ಊರ್ ನಡಕ ಇವರು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿ ಕೊಟ್ಟು ಹಲವಾರು ಅನಾಹುತಕ್ಕ ಎಡೆ ಮಾಡಿಕೊಡ್ತಿದ್ರು ಮತ್ತ ಅಧಿಕಾರಿಗಳು ಸರ್ಕಾರದ ಒಂದು ಅಧಿಕಾರಿಗಳಂತೆ ವರ್ತಿಸಿದ್ರ ವರ್ತಿಸದೆ ಗೋಕಾಕ್ ನಲ್ಲಿ ಸರ್ಕಾರದ ಆಡಳಿತ ಯಂತ್ರಕ್ಕೆ ಸಮಾನಾಂತರವಾದಂತಹ ಇನ್ನೊಂದು ಆಡಳಿತ ಯಂತ್ರ ಮಾಡಿ ಇಡೀ ಗೋಕಾಕನ ಅವರು ಕಂಟ್ರೋಲ್ ಮಾಡಕ್ ಹೋತಾರ ಮತ್ತೆ ಅವ್ರ ನಿರ್ದೇಶದಂತೆ ಈ ಎಲ್ಲ ಸರ್ಕಾರ ಅಧಿಕಾರಿಗಳು ತಹಶೀಲ್ದಾರ್ ಆಗಲಿ ನಮ್ಮ ಮುನ್ಸಿಪಲ್ ಸಿ ಓ ಆಗಲಿ ಇಲ್ಲಿಯ ಪೊಲೀಸ್ ಅಧಿಕಾರಿ ಆಗಲಿ ನಡ್ಕೊಳ್ತಾರ ನಾವು ಖಾಸಗಿಯಾಗಿ ವಿಚಾರ ಮಾಡಿದಾಗ ಅವರೆಲ್ಲರೂ ನಾವು ಅಸಹಾಯಕರಾಗಿದ್ದೀವಿ ಅನ್ನೋ ಒಂದು ಭಾವನೆಯನ್ನ ತೋರ್ಪಡಿಸ್ತಾರ ಅದಕ್ಕೆ ಯಾರ ಜವಾಬ್ದಾರಿ ಗೋಕಾಕಕ್ಕೆ ಇಲ್ಲಿ ಅಧಿಕಾರ ಜವಾಬ್ದಾರರು ಡಿ ಸಿ ಜವಾಬ್ದಾರರು ಎಸ್ಪಿ ಎಸ್ ಪಿ ಅಥವಾ ನಮ್ಮ ಉಸ್ತುವಾರಿ ಮುಖ್ಯಮಂತ್ರಿ ಜವಾಬ್ದಾರು ಸಿ ಎಂ ಸಿದ್ದರಾಮಯ್ಯನವ್ರ ಜವಾಬ್ದಾರು ಯಾರು ಬಂದು ಅವ್ರ ಇದ್ರ ಬಗ್ಗೆ ನಮ್ಮ ಹೋರಾಟದ ಎದಕ್ ಮಾಡ್ತಿದ್ವಿ ಇದಕ್ಕೊಂದು ಪರಿಹಾರ ಕೇಳ ಕೊಡ್ಬೇಕಂತ ಹೇಳಿ ಅವ್ರೆಲ್ಲಾರು ಕೇಳ್ಕೊಡ್ತೀವಿ ಎಲ್ಲಿವರೆಗೂ ನಮ್ಮ ಬೇಡಿಕೆ ಇರೋರದಿಲ್ವಾ ಅಲ್ಲಿವರೆಗೂ ನಾನು ಇಲ್ಲೇ ಕೂತು ಉಪಾಸದಾಗ ಅಂತ ಹೇಳಿ ನಿರ್ಧಾರ ಮಾಡಿದೀನಿ ನಾನು ಡಾಕ್ಟರ್ ಮಹಾಂತೇಶ್ ಕರಾಡಿ ಚಿಕ್ಕಮಗಳೂರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು